ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ನೀಡಿರುವ ಭಗವದ್ಗೀತೆ ಕುರಿತಾದ ಉಪನ್ಯಾಸ ಮಾಲಿಕೆಯಲ್ಲಿ ಕರ್ಮಯೋಗದಿಂದ ದೊರಕುವ ಸ್ಥಿತಪ್ರಜ್ಞೆ ಎಂಬ ಹದಿನಾರನೆಯ ಉಪನ್ಯಾಸಕ್ಕೆ ಸ್ವಾಗತ. ಭಗವದ್ಗೀತೆಯು ಉಪನಿಷತ್ತುಗಳ ಸಾರವನ್ನೇ ತಿಳಿಸುವುದಕ್ಕೆ ಹೊರಟಿರುವ ಗ್ರಂಥವೆಂದು ಆಗಲೇ ತಿಳಿಸಿದ್ದಾಗಿದೆ. ಆದ್ದರಿಂದ ಇದಕ್ಕೂ ಉಪನಿಷತ್ತುಗಳಿಗೂ ಹೇಗೋ ಹಾಗೆ ಸಂಸಾರ ಕಾರಣವಾದ ಅಜ್ಞಾನವನ್ನು ಕಳೆಯುವ ಜ್ಞಾನವನ್ನು ತಿಳಿಸಿಕೊಡುವುದೇ ಗೀತೆಯ ಗುರಿಯು, ಮುಖ್ಯವಾದ ಗುರಿಯೂ ಆಗಿರುತ್ತದೆ. ಜ್ಞಾನದಿಂದಲೇ ಅಮೃತತ್ವವು ದೊರಕುತ್ತದೆ ಎಂಬುದು ಉಪನಿಷತ್ತುಗಳ ಸಿದ್ಧಾಂತವು. ಆದರೆ ಆ ಜ್ಞಾನವನ್ನು ಪಡೆದುಕೊಳ್ಳುವುದು ಹೇಗೆ? ಹೇರಳವಾದ ಹಣವು ಬೇಕಾದರೆ ಕುಬೇರನ ಗೆಳೆತನವನ್ನು ಮಾಡಿಕೊಳ್ಳಿರಿ ಎಂದು ಯಾರು ಬೇಕಾದರೂ ನಮಗೆ ಉಪದೇಶವನ್ನು ಮಾಡಬಹುದು. ಆದರೆ ಆ ಸ್ನೇಹವು ದೊರಕುವ ಬಗೆ ಹೇಗೆ ಎಂಬುದನ್ನು ತಿಳಿಸದಿದ್ದರೆ ಅವರ ಉಪದೇಶವು ಫಲಕಾರಿಯಾಗಲಾರದು. ಇದರಂತೆ ಅಮೃತತ್ವವು ಬೇಕಾದರೆ ಜ್ಞಾನವನ್ನು ಸಂಪಾದಿಸಿಕೊಳ್ಳಿರಿ ಎಂಬ ಉಪದೇಶವು ನಮ್ಮಲ್ಲಿ ಬಲು ಮಂದಿಗೆ ಫಲ ಫಲಕಾರಿಯಾಗುವುದಿಲ್ಲ. ಜ್ಞಾನವು ನಮಗೆ ಎಟುಕುವ ಮಟ್ಟಕ್ಕೆ ನಾವು ಏರುವುದು ಹೇಗೆ? ಇದನ್ನು ಹೇಳಿಕೊಡುವವರು ನಮಗೆ ಮೊದಲು ಬೇಕಾಗಿರುತ್ತದೆ. ಇದಲ್ಲದೆ ಅಲ್ಪ ದೃಷ್ಟಿಯ ಸಾಧಾರಣ ಜನರಿಗೆ ಆತ್ಮಜ್ಞಾನವು ಬೇಕೆನಿಸಿರುವುದೇ ಇಲ್ಲ. ಇಲ್ಲಿ ಯಾವುದಾದರೊಂದು ಕರ್ಮವನ್ನು ಮಾಡಿ ಅದರ ಫಲವನ್ನು ಪಡೆದು ಸುಖಿಸಬೇಕು ಎಂಬುದೇ ಬಹುಜನರ ಮನಸ್ಸಿಗೆ ಹಿಡಿಯುವ ಮಾರ್ಗ. ಶಾಸ್ತ್ರದಲ್ಲಿ ಹೇಳಿರುವ ಕರ್ಮಗಳನ್ನು ಮಾಡಬೇಕೆಂಬ ಮನಸ್ಸು ಉಂಟಾಗಿದ್ದರೂ ಅಲ್ಲಿ ಹೇಳಿರುವ ಕಾಮ್ಯ ಕರ್ಮಗಳಿಗೆ ಮನಸ್ಸನ್ನು ಜೋಲು ಜೋಲು ಬಿಡುವವರೇ ಬಹಳ. ಫಲದಾಸೆಯೂ ಇರುವವರೆಗೆ ಸ್ವಧರ್ಮವನ್ನು ಬಿಟ್ಟು ಪರಧರ್ಮವನ್ನೂ ಕೂಡ ಮಾಡಿಬಿಡಬಹುದು ಎಂಬ ಮನೋವೃತ್ತಿಯು ಈಗಾಗಲೇ ಉಂಟಾಗಬಹುದಾಗಿದೆ. ಇದರಿಂದಲೇ ಶೋಕ ಮೋಹಗಳ ನೆಲೆವೀಡಾದ ಸಂಸಾರದಲ್ಲಿ ಜೀವರುಗಳು ಮುಳು ಮುಳುಗಿ ಏಳುತ್ತಿರುವರು. ಹೀಗಿರುವಲ್ಲಿ ಯಾವನೋ ಒಬ್ಬ ಪುಣ್ಯಶಾಲಿಗೆ ಮಾತ್ರ ಈ ಶೋಕ ಮೋಹಗಳ ಕಾಟವನ್ನು ತಪ್ಪಿಸಿಕೊಳ್ಳಬೇಕೆಂಬ ಇಚ್ಛೆಯು ಬಲವಾಗಿ ಎದ್ದುಕೊಳ್ಳುವುದು. ಅಂಥ ಮುಮುಕ್ಷುವಿನ ಉಪಕಾರಕ್ಕಾಗಿ ಭಗವದ್ಗೀತೆಯಲ್ಲಿ ಕರ್ಮಯೋಗವನ್ನು ಉಪದೇಶಿಸಿರುತ್ತದೆ.
ಅಲ್ಪವಾದ ಕರ್ಮ ಫಲಗಳನ್ನು ಮರೆಯಿಸಿ ಮಹಾಫಲವಾದ ಜ್ಞಾನದ ಕಡೆಗೆ ಒಯ್ಯುವ ಕರ್ಮಯೋಗವನ್ನು ಇಲ್ಲಿ ಉಪದೇಶಿಸಿರುತ್ತದೆ. ಭಗವಂತನು ಈವರೆಗೆ ಕರ್ಮಯೋಗದ ಹೆಚ್ಚುಗಾರಿಕೆಯನ್ನು, ಅದರ ಸ್ವರೂಪವನ್ನು, ಅದನ್ನು ಅನುಷ್ಠಾನ ಮಾಡುವ ಬಗೆಯನ್ನು ಅರ್ಜುನನಿಗೆ ವಿವರಿಸಿ ತಿಳಿಯ ಹೇಳಿ, ಈಗ ಈ ಕರ್ಮಯೋಗವನ್ನು ಮಾಡುವುದರಿಂದ ಆಗುವ ಮಹಾಫಲವನ್ನು ತಿಳಿಸುವುದಕ್ಕೆ ಪ್ರಾರಂಭಿಸಿರುತ್ತಾನೆ. ಅರ್ಜುನನೇ, ಜನರು ಕರ್ಮಗಳ ವಿಚಾರವನ್ನು, ಕರ್ಮ ಫಲಗಳ ವಿಚಾರವನ್ನು ಹೇಳುವ ವೇದ ವಚನಗಳನ್ನು ಶ್ರವಣ ಮಾಡಿ ಮಾಡಿ, ಆಯಾ ಕರ್ಮಗಳನ್ನು ಮಾಡಿ ಮಾಡಿ, ಫಲಗಳನ್ನು ಅನುಭವಿಸಿ ಅನುಭವಿಸಿ ಕರ್ಮ ಫಲ ವಾಸನೆಯನ್ನು ಅಂತಃಕರಣದಲ್ಲಿ ತುಂಬಿಕೊಂಡು ಬಿಟ್ಟಿರುವರು. ಕರ್ಮ ವಾಸನೆಯಿಂದ ಕಲುಷಿತವಾದ ಅವರ ಚಿತ್ತವು ಒಂದಿಷ್ಟು ನಿಲುಗಡೆಗೆ ಬರುವಂತಿಲ್ಲ. ಎಲ್ಲಿಯಾದರೂ ಕರ್ಮ ಫಲವನ್ನು ಹೇಳುವ ವಾಕ್ಯವು ಕಿವಿಗೆ ಬಿದ್ದರೆ ಕೂಡಲೇ ಅವರು ಆ ಕರ್ಮದ ವಿಚಾರವನ್ನು ಮುಂದುವರಿಸುವುದಕ್ಕೆ ತವಕಿಸಿರುತ್ತ ತವಕಿಸುತ್ತಿರುತ್ತಾರೆ. ಆದರೆ ಯಾವ ಮಹನೀಯನು ನಾನು ಹೇಳಿರುವ ಕರ್ಮಯೋಗವನ್ನು ಒಂದೇ ನಿಶ್ಚಯದಿಂದ ಅನುಷ್ಠಾನ ಮಾಡಿರುವನೋ ಅವನಿಗೆ ಸತ್ವ ಶುದ್ಧಿ ಉಂಟಾಗಿ ಬಿಡುತ್ತದೆ. ಆಗ ಅವನಿಗೆ ಉತ್ತಮವಾದ ಆತ್ಮಜ್ಞಾನವು ಉಂಟಾಗಿ ಬಿಡುತ್ತದೆ. ಆ ಉತ್ತಮವಾದ ಜ್ಞಾನದಿಂದ ಕರ್ಮ ವಾಸನೆಯ ಮೋಹಾತ್ಮಕವಾದ ಕಲ್ಮಶವು ಅತ್ಯಂತವಾಗಿ ನಾಶವಾಗಿ ಬಿಡುತ್ತದೆ. ಹಾಗೆ ಇನ್ನು ಕರ್ಮ ಫಲಗಳ ವಾಕ್ಯಗಳನ್ನು ಶ್ರವಣ ಮಾಡುವ ತಹತಹವು ಇರುವುದೇ ಇಲ್ಲ. ಆ ಬಗೆಯ ವಚನಗಳಲ್ಲಿ ಅವನಿಗೆ ಅತ್ಯಂತವಾಗಿ ವೈರಾಗ್ಯ ಉಂಟಾಗಿ ಬಿಡುತ್ತದೆ. ಅಷ್ಟೇ ಅಲ್ಲ, ಇದುವರೆಗೆ ತಾನು ಈ ಬಗೆಯ ಸೆಳೆತಕ್ಕೆ ಸಿಕ್ಕಿಬಿದ್ದಿದ್ದನಲ್ಲ ಎಂದು ಅವನಿಗೆ ನಾಚಿಕೆಯು ಉಂಟಾಗಿ ಬಿಡುತ್ತದೆ. ಹೀಗೆಂದು ಭಗವಂತನು ಕರ್ಮಯೋಗದ ಫಲವನ್ನು ಕೊಂಡಾಡಿರುತ್ತಾನೆ. ಕರ್ಮಯೋಗದಿಂದ ಆಗುವ ಮೊದಲನೆಯ ದೃಷ್ಟ ಫಲವು ಯದಾತೆ ಮೋಹಕಲಿಲಂ ಎಂಬ ಶ್ಲೋಕಗಳ ಶ್ಲೋಕದಲ್ಲಿ ಉಕ್ತವಾಗಿರುತ್ತದೆ. ಕ್ರಿಯಾಕಾರಕ ಫಲಗಳ ವಾಸನೆಯನ್ನೇ ಗಟ್ಟಿಗೊಳಿಸುವ ವೇದ ವಚನಗಳ ಶ್ರವಣದಿಂದ ಉಂಟಾಗಿದ್ದ ಅಂತಃಕರಣದ ಚಾಂಚಲ್ಯವು ಹೋಗಿ ಸಮತ್ವದ ನಿಶ್ಚಲತೆಯು ಉಂಟಾಗುವುದೇ ಈ ಮೊದಲನೆಯ ಫಲವು. ಆಗಲೇ ಅಂತಃಕರಣವು ಆತ್ಮನಲ್ಲಿ ನೆಲೆ ನಿಲ್ಲುವುದಕ್ಕೆ ತಕ್ಕದ್ದಾಗುತ್ತದೆ.
ಯಾವನು ಹೀಗೆ ಕರ್ಮಯೋಗದಿಂದ ಚಿತ್ತಶುದ್ಧಿಯನ್ನು ಹೊಂದಿರುವನೋ, ಯಾವನ ಚಿತ್ತವು ವಿಕ್ಷೇಪವಿಲ್ಲದೆ ಅತ್ತಿತ್ತ ಚಲಿಸದೆ ಪರಮಾತ್ಮನಲ್ಲಿಯೇ ಸಮಾಧಾನದಿಂದ ನಿಂತುಕೊಳ್ಳುವುದು, ಅವನಿಗೆ ಪರಮಾರ್ಥವನ್ನು ತಿಳಿಸುವ ಸಾಂಖ್ಯ ದೃಷ್ಟಿಯ ಜ್ಞಾನ ಯೋಗವು ದಕ್ಕುವುದು. ಅವನ ತಿಳುವಳಿಕೆಯೇ ನೆಲೆಗೆ ನಿಂತಿರುವುದು. ಅವನೇ ಸ್ಥಿತಪ್ರಜ್ಞನು. ಸ್ಥಿತಪ್ರಜ್ಞನೆಂದರೆ ಯೋಗದ ಸಮಾಧಿಯನ್ನು ಪಡೆದುಕೊಂಡವನು ಎಂದು ಕೆಲವರು ಭಾವಿಸಿರುತ್ತಾರೆ. ಶ್ರುತಿ ವಿಪ್ರತಿಪನ್ನಾತೆ ಯದಾ ಸ್ಥಾಸ್ಯತಿ ನಿಶ್ಚಲ ಸಮಾಧಾವಚಲ ಬುದ್ಧಿಸ್ತದಾ ಯೋಗಮವಾಪ್ಸ್ಯಸಿ ಎಂಬ ಶ್ಲೋಕದಲ್ಲಿ ನಿಶ್ಚಲ, ಸಮಾಧಿ, ಯೋಗ ಎಂಬ ಮಾತುಗಳಿಂದ ಅವರಿಗೆ ಈ ಭ್ರಮೆಯುಂಟಾಗಿರುತ್ತದೆ. ಇಲ್ಲಿ ಪಾತಂಜಲ ಯೋಗದ ವಿಚಾರವನ್ನು ಹೇಳಿರುವುದೇ ಇಲ್ಲವೆಂಬುದು ಪ್ರಕರಣದಿಂದಲೇ ಸ್ಪಷ್ಟವಾಗಿರುತ್ತದೆ. ಆ ಯೋಗದಲ್ಲಿ ಕುದುರೆಗೆ ನಡಿಗೆಯನ್ನು ಕಲಿಸುವಂತೆ ಚಿತ್ತವೃತ್ತಿಗಳನ್ನು ಹತೋಟಿಗೆ ತಂದುಕೊಳ್ಳುವ ಶ್ರಮ ಕ್ರಮವನ್ನು ಬೋಧಿಸಿರುತ್ತದೆ. ಯೋಗಕ್ಕೆ ಈಶ್ವರ ಪ್ರಣಿಧಾನದಿಂದಲೂ ಪ್ರಯೋಜನವಾಗುವುದೆಂದು ಯೋಗ ಸೂತ್ರದಲ್ಲಿ ಹೇಳಿರುತ್ತದೆ. ಆದರೆ ಭಗವದ್ಗೀತೆಯಲ್ಲಿ ಹೇಳಿರುವ ಸಾಧಕನಿಗೆ ಈಶ್ವರ ಪ್ರಣಿಧಾನವೇ ಆತ್ಮನಲ್ಲಿಯೇ ಚಿತ್ತವನ್ನು ಇಡುವುದೆಂಬುದೊಂದೇ ಸಾಧನವು. ಪ್ರಕೃತ ಶ್ಲೋಕದಲ್ಲಿ ಸಮಾಧಿ ಎಂದರೆ ಆತ್ಮನೇ. ಪರಮಾತ್ಮನಲ್ಲಿ ಮನಸ್ಸಿಟ್ಟರೆ ಅದು ಸಮಾಧಾನವನ್ನು ಹೊಂದೀತೇ ಹೊರತು ಕರ್ಮ ಫಲಗಳಲ್ಲಿ ಇಟ್ಟರೆ ಹೊಂದಲಾರದು ಎಂಬುದನ್ನು ತಿಳಿಸುವುದಕ್ಕೆ ಈ ವಿಶೇಷಣವನ್ನು ಕೊಟ್ಟಿರುತ್ತದೆ. ಇದಲ್ಲದೆ ಯೋಗವೆಂದರೆ ಇಲ್ಲಿ ಅಂದರೆ ಭಗವದ್ಗೀತೆಯಲ್ಲಿ ಚಿತ್ತವೃತ್ತಿಗಳ ನಿರೋಧವಲ್ಲ, ಪರಮಾತ್ಮನ ಸಂಬಂಧದಿಂದ ದೊರೆಯುವ ಜ್ಞಾನನಿಷ್ಠೆ ಮತ್ತು ಅದರಿಂದ ದೊರೆಯುವ ಪರಮ ಶಾಂತಿ. ಗೀತೆಯ ಉಪಕ್ರಮದಲ್ಲಿ ಭಗವಂತನು ನೀನು ಅಶೋಚ್ಯರನ್ನು, ಯಾರಿಗೆ ಶೋಕಿಸಬಾರದು ಅಂತಹ ಅಶೋಚ್ಯರನ್ನು ಕುರಿತು ಶೋಕಿಸುತ್ತಿರುವೆ, ಆದರೆ ಪ್ರಜ್ಞಾವಂತರು ಹೀಗೆ ಎಂದಿಗೂ ಶೋಕಿಸುವುದಿಲ್ಲ ಎಂದು ಹೇಳಿದ್ದನಷ್ಟೇ. ಈಗ ಆ ಪ್ರಜ್ಞಾವಂತರ ಸ್ವರೂಪವನ್ನು ವರ್ಣಿಸುವುದಕ್ಕಾಗಿ ಅವರ ಲಕ್ಷಣವನ್ನು ಹೇಳುವುದಕ್ಕೆ ಪ್ರಾರಂಭಿಸಿರುತ್ತಾನೆ. ಅರ್ಜುನನಿಗೆ ಕರ್ಮ ಫಲವಾಸನೆಯು ತಪ್ಪಿ ಬುದ್ಧಿಯ ಚಾಂಚಲ್ಯವು ಹೋಗಿ ಈ ಪ್ರಜ್ಞೆಯು ನಿಲ್ಲುವಂತಾಗಲಿ. ಈ ಪ್ರಜ್ಞೆಯನ್ನು ಗುರಿಯಾಗಿಟ್ಟುಕೊಂಡು ಅವನು ಇದನ್ನು ಮುಟ್ಟುವುದಕ್ಕೆ ತಕ್ಕ ಸಾಧನಗಳನ್ನು ಕೈಗೊಳ್ಳಲಿ ಎಂಬುದೇ ಭಗವಂತನ ಉದ್ದೇಶವು.
ಇಲ್ಲಿ ಒಂದು ಎಚ್ಚರಿಕೆಯ ಮಾತನ್ನು ಆಡುವುದು ಅವಶ್ಯವಾಗಿರುತ್ತದೆ. ಈ ಅಧ್ಯಾಯದಲ್ಲಿ ಹೇಳಿರುವ ಜ್ಞಾನದ ಮತ್ತು ಕರ್ಮಯೋಗದ ವಾಕ್ಯಗಳನ್ನು ಓದಿ ನಾವು ಜ್ಞಾನಿಗಳೆಂದು ಕರ್ಮಯೋಗಿಗಳೆಂದು ತಿಳಿದುಕೊಳ್ಳುವ ಭ್ರಾಂತಿಗೆ ನಾವು ಎಂದೂ ಒಳಗಾಗಬಾರದು. ಆತ್ಮನು ಏಕನು, ಅದ್ವಿತೀಯನು, ನಿರ್ವಿಕಾರನು, ಅಚಿಂತ್ಯನು, ಅವ್ಯಕ್ತನು, ಸರ್ವರ ಆತ್ಮನು ಎಂದು ಮುಂತಾಗಿ ವೇದಾಂತದ ಮಾತುಗಳನ್ನು ಬಳಸುತ್ತಿರುವವರೆಲ್ಲ ಜ್ಞಾನಿಗಳಾಗಲಾರರು. ಗೀತೋಕ್ತ ಜ್ಞಾನವು ನಮಗೆ ನಿಜವಾಗಿ ಅಳವಟ್ಟಿದೆಯೇ ಇಲ್ಲವೇ ಎಂಬುದು ವ್ಯವಹಾರದಲ್ಲಿ ನಾವು ನಡೆದುಕೊಳ್ಳುವ ರೀತಿಯಿಂದಲೇ ಸ್ಫುಟವಾಗುತ್ತದೆ. ಏಕ, ಅದ್ವಿತೀಯ, ಅಖಂಡ ಮುಂತಾದ ಶಬ್ದಗಳು ನಮ್ಮ ಪಾಲಿಗೆ ಅರ್ಥವಿಲ್ಲದ ಬರಿಯ ಮಾತುಗಳಾಗಿರುತ್ತವೆ. ಸಾಧಾರಣವಾಗಿ ಇಂಥ ವೇದಾಂತದ ಮಾತುಗಳನ್ನು ಬಳಸುತ್ತಾ ಗಲಾಟೆಯನ್ನು ಎಬ್ಬಿಸುತ್ತಿರುವವರು ವ್ಯವಹಾರದಲ್ಲಿ ಮಿಕ್ಕವರಿಗಿಂತ ಯಾವ ವಿಶೇಷ ವರ್ತನೆಯವರು ಆಗಿರುವುದಿಲ್ಲ. ಈ ಶಬ್ದ ಜ್ಞಾನವು ಅವರಿಗೆ ವ್ಯವಹಾರದಲ್ಲಿ ಯಾವ ಪ್ರಯೋಜನವನ್ನು ಮಾಡಿಕೊಡುವಂತಿರುವುದಿಲ್ಲ. ಕೆಲವು ಜಿಂಕೆಗಳು ಒಂದು ಕಡೆಯಲ್ಲಿ ಗುಂಪು ಕೂಡಿ, ನಾವೇನು ನಾಯಿಗಳಿಗಿಂತ ಕಡಿಮೆಯಿಲ್ಲ, ಹೀಗೋ ನಮ್ಮ ಚೂಪಾದ ಈ ಕೊಂಬುಗಳಿಂದ ತಿವಿದರೆ ನಾಯಿಯ ಹೊಟ್ಟೆಯ ಈ ಕಡೆಯಲ್ಲಿ ಹೊಕ್ಕು ಆ ಕಡೆಗೆ ಬರುವಂತಿದೆ. ಓಡುವುದರಲ್ಲಿಯೂ ನೆಗೆಯುವುದರಲ್ಲಿಯೂ ನಾಯಿಗಳು ನಮ್ಮನ್ನು ಸರಿಗಟ್ಟಿಯಾವೇನು? ಚಂಗನೆ ನೆಗೆದರೆ ನಾವು ಎಷ್ಟು ದೂರ ನೆಗೆಯಬಲ್ಲೆವು? ಹೀಗಿರುವಲ್ಲಿ ನಾವೇಕೆ ನಾಯಿಗಳಿಗೆ ಹೆದರಬೇಕು ಎಂದು ಕೊಚ್ಚಿಕೊಳ್ಳುತ್ತಿದ್ದವಂತೆ. ಅಷ್ಟರಲ್ಲಿಯೇ ಒಂದು ಬೇಟೆಯ ನಾಯಿ ಬೊಗಳುವ ಧ್ವನಿ ಕೇಳಿಸಿತಂತೆ. ಕೂಡಲೇ ಜಿಂಕೆಗಳು ಚದರಿ ಒಂದೊಂದು ಒಂದೊಂದು ಕಡೆಗೆ ನೆಗೆದು ಓಡಿಹೋದವಂತೆ. ಜಿಂಕೆಗಳ ಸಭೆಯು ಅಲ್ಲಿಗೆ ಭರಕಾಸ್ತಾಯಿತಂತೆ. ಹೀಗೆಯೇ ಇರುತ್ತದೆ ಬರಿಯ ಬಾಯಿ ವೇದಾಂತಿಗಳ ಪಾಡು. ಅವರಿಗೆ ಭಗವದ್ಗೀತೆಯ ಜ್ಞಾನವು ಮೈಗೂಡಿರುವುದಿಲ್ಲ. ಅಲ್ಲಿ ಹೇಳಿರುವ ಸರ್ವಾತ್ಮನ ತಾದಾತ್ಮ್ಯವು ಅವರಿಗೆ ಉಂಟಾಗಿಯೂ ಇರುವುದಿಲ್ಲ. ಅವರ ಪ್ರಜ್ಞೆಯು ನಿಲುಗಡೆಗೆ ಬಂದಿರುವುದಿಲ್ಲ. ಅವರಿಗೆ ಶೋಕ ಮೋಹಗಳ ಸಂಸಾರದ ಭಯವು ತಪ್ಪುವಂತೆಯೂ ಇಲ್ಲ. ಆದ್ದರಿಂದ ನಾವುಗಳು ಇನ್ನೂ ಸ್ಥಿತಪ್ರಜ್ಞರಲ್ಲ. ಸ್ಥಿತಪ್ರಜ್ಞೆಯನ್ನು ಸಂಪಾದಿಸಿಕೊಡಬಲ್ಲ ಕರ್ಮಯೋಗಕ್ಕೂ ನಾವು ಅರ್ಹರಾಗಿಲ್ಲ. ಅಷ್ಟೇಕೆ, ನಮ್ಮಲ್ಲಿ ಬಲು ಮಂದಿ ಇನ್ನೂ ಶಾಸ್ತ್ರೋಕ್ತ ಕರ್ಮಗಳನ್ನೂ ಕೂಡ ಸರಿಯಾಗಿ ಶ್ರದ್ಧೆಯಿಂದ ಮಾಡುವ ಅಭ್ಯಾಸವನ್ನು ಇಟ್ಟುಕೊಂಡಿರುವುದಿಲ್ಲ.
ಇದನ್ನು ಚೆನ್ನಾಗಿ ಮನದಂದುಕೊಂಡು ಒಣ ಹೆಮ್ಮೆಗೆ ಎಡೆಗೊಡದೆ ನಮ್ಮ ನಮ್ಮ ಯೋಗ್ಯತೆಗಳಿಗೆ ತಕ್ಕ ಸಾಧನಗಳನ್ನು ಕೈಗೊಳ್ಳಬೇಕು. ಗೀತೆಯಲ್ಲಿ ಹೇಳಿರುವ ಜ್ಞಾನವು, ಕರ್ಮಯೋಗವು ನಮಗೆ ಧ್ಯೇಯವಾಗಿರಬೇಕು. ಗೀತೋಕ್ತ ಜ್ಞಾನವು ಬಂದದ್ದಕ್ಕೆ ಗುರುತೇನೆಂದರೆ ಕರ್ಮ ಫಲ ವಚನಗಳನ್ನಾಗಲಿ ಕರ್ಮ ವಚನಗಳನ್ನಾಗಲಿ ಕೇಳುವ ಕೌತುಕವು ನಮ್ಮಲ್ಲಿ ಅಳಿಸಿ ಹೋಗುವುದು. ಆಗ ಶ್ರೋತವ್ಯವೂ ಇಲ್ಲ, ಶ್ರುತವೂ ಇಲ್ಲ, ಕರ್ತವ್ಯವೂ ಇಲ್ಲ, ಕೃತವೂ ಇಲ್ಲ. ಬೆಂಕಿಯ ಕಡ್ಡಿಯನ್ನು ಗೀರುತ್ತಿರುವುದು ಎಲ್ಲಿಯ ತನಕ? ಬೆಳಕು ಬರುವ ತನಕ. ಜ್ಞಾನವು ಬಂದ ಸಮಕಾಲದಲ್ಲಿಯೇ ನಾವು ಕರ್ಮಬಂಧದಿಂದ ಮುಕ್ತರಾಗಿ ಬಿಡುವೆವು, ಕೃತಕೃತ್ಯರಾಗಿ ಬಿಡುವೆವು. ಹೀಗಿರುವುದರಿಂದ ನಾವು ಕ್ರಮ ಕ್ರಮವಾಗಿ ಸಾಧನದ ಮೆಟ್ಟಿಲುಗಳನ್ನು ಏರುತ್ತಾ ಹೋಗಬೇಕು. ಶಾಸ್ತ್ರೋಕ್ತ ಕರ್ಮವನ್ನು ಈಶ್ವರಾರ್ಪಣ ಬುದ್ಧಿಯಿಂದ ಮಾಡುವ ಕರ್ಮಯೋಗದ ಮೂಲಕವಾಗಿ ಸ್ಥಿತಪ್ರಜ್ಞೆಯನ್ನು ಪಡೆದುಕೊಳ್ಳುವುದಕ್ಕೆ ಬಲವಾದ ಪ್ರಯತ್ನವನ್ನು ಮಾಡಬೇಕಾಗಿರುತ್ತದೆ. ಸ್ಥಿತಪ್ರಜ್ಞರಾದಾಗ ನಮ್ಮ ಮನಸ್ಸು ಈಗಿನ ಚಾಂಚಲ್ಯವನ್ನು ಬಿಟ್ಟು ಬಿಡುತ್ತದೆ. ಪರಮಾತ್ಮನಲ್ಲಿಯೇ ನಿಂತು ಸಮಾಧಾನವನ್ನು ಪಡೆದುಕೊಳ್ಳುತ್ತದೆ. ಈಗಿನ ನಮ್ಮ ಮನಸ್ಸನ್ನು ಚಿಟ್ಟೆಯ ಹುಳುವಿಗೆ ಹೋಲಿಸಿದರೆ ಆಗಿನ ಮನಸ್ಸನ್ನು ಜೇನು ಹುಳುವಿಗೆ ಹೋಲಿಸಬಹುದು. ಚಿಟ್ಟೆಯ ಹುಳು ಹೂವಿನಿಂದ ಹೂವಿಗೆ ಹಾರಾಡುತ್ತಾ ನಿಂತಲ್ಲಿ ನಿಲ್ಲದೆ ಕಾಲಹರಣವನ್ನು ಮಾಡುತ್ತಿರುತ್ತದೆ. ಅದಕ್ಕೆ ಎಲ್ಲಿಯೂ ಹೂವಿನ ರಸದ ಸವಿಯು ದಕ್ಕುವ ಹಾಗಿರುವುದಿಲ್ಲ. ಆದರೆ ಜೇನು ಹುಳುವು ಯಾವ ಹೂವಿನ ಮೇಲೆ ಕೂರುವುದೋ ಅದರ ರಸವನ್ನು ಚೆನ್ನಾಗಿ ಹೀರಿಕೊಳ್ಳುವವರೆಗೆ ಅಲ್ಲಿಂದ ಮೇಲಕ್ಕೆ ಏಳುವುದೇ ಇಲ್ಲ. ಸ್ಥಿತಪ್ರಜ್ಞನಾದವನು ಹೀಗೆಯೇ ಆತ್ಮ ಆನಂದಾಮೃತದ ರಸವನ್ನು ಸವಿಯುವುದರಲ್ಲಿ ಮಗ್ನನಾಗಿ ಬಿಟ್ಟಿರುತ್ತಾನೆ. ಸ್ಥಿತಪ್ರಜ್ಞನ ಹೊಗಳಿಕೆಯನ್ನು ಕೇಳಿ ಅರ್ಜುನನಿಗೆ ಹೆಚ್ಚಿನ ಕುತೂಹಲವಾಗಿತು. ಸ್ಥಿತಪ್ರಜ್ಞನ ನಡೆನುಡಿಗಳು ಹೇಗಿರುವವು? ಪರಮಾತ್ಮನಲ್ಲಿ ನೆಲೆ ನಿಲ್ಲುವ ಜ್ಞಾನಯೋಗವು ಅವನಿಗೆ ದಕ್ಕಿರುವುದು ಹೇಗೆ? ಅವನು ಮತ್ತೊಬ್ಬರ ವಿಷಯದಲ್ಲಿ ಹೇಗಿರುವನು? ಅವನನ್ನು ಜನರು ಹೇಗೆ ಗೌರವಿಸುವರು? ಇದನ್ನೆಲ್ಲ ತಿಳಿದುಕೊಳ್ಳಬೇಕೆಂಬ ತವಕದಿಂದ ಅವನು ಭಗವಂತನನ್ನು ಕೇಳಿದನು. ಅದಕ್ಕೆ ಭಗವಂತನು ಹೇಳಿದ ಉತ್ತರವನ್ನು ಈಗ ನಾವು ಮನಸ್ಸಿಗೆ ತಂದುಕೊಳ್ಳಬೇಕು.
ಸ್ಥಿತಪ್ರಜ್ಞನ ಮೊಟ್ಟ ಮೊದಲನೆಯ ಲಕ್ಷಣವಿದು. ಸ್ಥಿತಪ್ರಜ್ಞನಾದವನು ಮನಸ್ಸಿನಲ್ಲಿರುವ ಕಾಮಗಳನ್ನು ಸಂಪೂರ್ಣವಾಗಿ ಬಿಟ್ಟು ಬಿಟ್ಟಿರುತ್ತಾನೆ. ಸಾಮಾನ್ಯವಾಗಿ ನೋಡಿದರೆ ಮನಸ್ಸೆಂದರೆ ಕಾಮಗಳ ಕಂತೆಯಾಗಿರುತ್ತದೆ. ಮನಸ್ಸಿನಲ್ಲಿ ಕಾಮಗಳು ಇರುತ್ತವೆ ಎನ್ನುವುದಕ್ಕಿಂತ ಮನಸ್ಸೇ ಕಾಮಗಳು ಎಂದರೂ ಸಲ್ಲುವಂತಿರುತ್ತದೆ. ಈ ಕಾಮಗಳು ಅನಂತವಾಗಿರುತ್ತವೆ. ಇವು ವ್ಯಕ್ತವಾಗಿರಲಿ ಅವ್ಯಕ್ತವಾಗಿರಲಿ ಎಲ್ಲವನ್ನೂ ಸಂಪೂರ್ಣವಾಗಿ ಸ್ಥಿತಪ್ರಜ್ಞನು ಬಿಟ್ಟು ಬಿಟ್ಟಿರುತ್ತಾನೆ. ಅವನು ಆತ್ಮನಲ್ಲಿಯೇ ಆತ್ಮನಿಂದ ತುಷ್ಟನಾಗಿರುತ್ತಾನೆ. ಅವನಿಗೆ ತನ್ನ ಆತ್ಮನಿಗಿಂತ ಬೇರೆಯಾದ ಕಾಮಗಳು ಇರುವುದೇ ಇಲ್ಲ. ಆದ್ದರಿಂದ ಅವನು ಕಾಮಗಳಿಗೆ ವಶನಾಗಿರುವುದಿಲ್ಲ. ಇನ್ನು ಎರಡು ಮೂರನೆಯ ಲಕ್ಷಣಗಳಿವು. ಸ್ಥಿತಪ್ರಜ್ಞನು ದುಃಖವು ಬರುವುದೆಂದು ತಳಮಳಗೊಳ್ಳುವುದಿಲ್ಲ. ಸುಖವು ಬರುವುದೆಂಬ ನಿರೀಕ್ಷೆಯಿಂದ ಮನಸ್ಸನ್ನು ಚಂಚಲಗೊಳಿಸಿಕೊಳ್ಳುವುದಿಲ್ಲ. ಅವನು ಒಳ್ಳೆಯದಾದರೆ ಹಿಗ್ಗುವುದಿಲ್ಲ, ಕೆಟ್ಟದಾದರೆ ಅದನ್ನು ಹಾಗೆ ಮಾಡುವುದಿಲ್ಲ. ಹೀಗೆ ವಿಷಯಗಳ ಕಾಮವಿಲ್ಲದೆ, ಸುಖ ದುಃಖಗಳಿಂದ ಏರುಪೇರನ್ನು ಪಡೆಯದೆ, ಒಳ್ಳೆಯದನ್ನು ಹೊಗಳದೆ, ಕೆಟ್ಟದ್ದನ್ನು ತೆಗಳದೆ ಇರುವ ಸ್ಥಿತ ಪ್ರಜ್ಞೆಯ ಚಿತ್ತವು ಯಾವ ಸಾಧನದಿಂದ ಅವನಿಗೆ ಪ್ರಾಪ್ತವಾಗಿರುತ್ತದೆ ಎಂದು ಯಾರಾದರೂ ಕೇಳಬಹುದು. ಅದಕ್ಕೆ ಉತ್ತರವು ಆತ್ಮಜ್ಞಾನದ ಸ್ವಭಾವದಲ್ಲಿರುತ್ತದೆ. ಇರುವುದೆಲ್ಲ ಒಂದೇ ಪರಮಾತ್ಮ ವಸ್ತು, ಅದಕ್ಕಿಂತ ಬೇರೆಯಾಗಿ ಯಾವುದೊಂದು ನಿಜವಾಗಿ ಇರುವುದಿಲ್ಲ. ಆತ್ಮ ವ್ಯತಿರಿಕ್ತವಾದದ್ದೆಲ್ಲವೂ ಕಾಮ, ಸುಖ, ದುಃಖ, ರಾಗ, ದ್ವೇಷ ಎಲ್ಲವೂ ಅಸತ್ತಾಗಿರುತ್ತದೆ ಎಂಬುದು ಆತ್ಮಜ್ಞಾನವು. ಇಲ್ಲದಿರುವ ವಿಷಯಗಳಲ್ಲಿ ಇಲ್ಲದಿರುವ ಕಾಮವು ಆಗುವುದೆಂದರೇನು? ಇಲ್ಲದ ಊರಿಗೆ ತಹಶೀಲ್ದಾರನಾದೆನೆಂದು ಯಾರಾದರೂ ಹಿಗ್ಗುವರೇ? ಅಥವಾ ಆ ಊರಿಗೆ ತನಗೆ ಬರಿಯ ದಫೇದಾರಿಯ ಕೆಲಸವಾಯಿತೆಂದು ವ್ಯಸನ ಪಡುವರೇ? ಊರೇ ಇಲ್ಲದಿರುವಾಗ ತಹಶೀಲ್ದಾರನಾದರೇನು, ದಫೇದಾರನಾದರೇನು? ಜ್ಞಾನಿಯ ಮನಸ್ಸಿನ ಸ್ಥಿತಿಯನ್ನು ಹೀಗೆಯೇ ಅರಿಯಬೇಕು. ವಿಷಯ, ಭೋಗ, ಸುಖ, ದುಃಖ, ಪಾಪ, ಪುಣ್ಯ ಎಲ್ಲವೂ ಅಸತ್ತೆಂದು ತಿಳಿಯುವವರು ಭಂಡರಂತೆ ಎಲ್ಲವನ್ನೂ ಕಡೆಗಣಿಸುವರು ಎಂದು ಭಾವಿಸಬಾರದು.
ಭಂಡರಾದವರು ಸತ್ಯವನ್ನು ಕಾಣಿಸುವ ಪದಾರ್ಥಗಳನ್ನು ಅವುಗಳಿಂದಾಗುವ ಶುಭಾಶುಭಗಳನ್ನು ಲೆಕ್ಕಿಸದೆ ಭೋಗ ಲಂಪಟರಾಗಿ ಸ್ವೇಚ್ಛೆಯಿಂದ ನಡೆಯುತ್ತಿರುವರು. ಆದರೆ ಸ್ಥಿತಪ್ರಜ್ಞರು ಹಾಗಲ್ಲ. ಅವರು ನಡೆ ನುಡಿಗಳಲ್ಲಿ ಉಳಿದವರಿಗೆ ಮೇಲುಪಂಕ್ತಿಯಾಗಿದ್ದುಕೊಂಡೇ ತಮ್ಮ ಜ್ಞಾನದಿಂದ ಕಾಮ ಕರ್ಮಗಳನ್ನು ಮೀರಿರುತ್ತಾರೆ. ಸ್ಥಿತಪ್ರಜ್ಞರಾದ ಮಹಾತ್ಮರು ಹೇಗಾದರೂ ಇರಲಿ, ಅವರ ಸ್ಥಿತಿಗೂ ನಮ್ಮ ಸ್ಥಿತಿಗೂ ಸಂಬಂಧವೇ ಇಲ್ಲವಲ್ಲ. ಈಗ ಅವರ ಲಕ್ಷಣಗಳನ್ನು ಅರಿತುಕೊಂಡು ನಾವೇನು ಮಾಡಬೇಕಾಗಿದೆ ಎಂದು ನಮ್ಮಲ್ಲಿ ಪ್ರಶ್ನೆಯು ಎದ್ದುಕೊಳ್ಳಬಹುದು. ಅದಕ್ಕೆ ಉತ್ತರವು ಇಷ್ಟೇ: ನಾವು ಕಾಮಗಳನ್ನು ಆದಷ್ಟು ಮಟ್ಟಿಗೆ ಬಿಡುವುದಕ್ಕೆ ಪ್ರಯತ್ನವನ್ನು ಮಾಡಬೇಕು. ಕಾಮಗಳನ್ನು ಬೇಕಂತ ಔತಣ ಕೊಟ್ಟು ಕರೆಯುವ ಅಭ್ಯಾಸವನ್ನು ಬಿಡಬೇಕು. ಸ್ಥಿತಪ್ರಜ್ಞರಿಗೆ ಸುಖ ದುಃಖಗಳು ಅಸತ್ತಾಗಿರುವಂತೆ ನಮಗೆ ಅಸತ್ತಾಗಿ ಇರುವುದಿಲ್ಲವಾದರೂ ಅವುಗಳನ್ನು ಸ್ಥೈರ್ಯದಿಂದ ಎದುರಿಸುವ ಅಭ್ಯಾಸವನ್ನು ಮಾಡಬೇಕು. ಶುಭಾಶುಭಗಳು ಬಂದೊದಗಿದಂತೆ ಮನಸ್ಸು ಅನುಭವಿಸುತ್ತಾ, ಶುಭಾಶುಭಗಳು ಬಂದಂತೆಯೇ ಅನುಭವಿಸುತ್ತಾ ಮನಸ್ಸಿನ ಸಮಾಧಾನವನ್ನು ಆದಷ್ಟು ಮಟ್ಟಿಗೆ ಕಾಪಾಡಿಕೊಳ್ಳುವುದಕ್ಕೆ ಪ್ರಯತ್ನಿಸಬೇಕು. ಯಥಾಶಕ್ತಿಯಾಗಿ ಶಾಸ್ತ್ರೋಕ್ತ ಕರ್ಮಗಳನ್ನು ಈಶ್ವರಾರ್ಪಣ ಬುದ್ಧಿಯಿಂದ ಮಾಡುವ ಕರ್ಮಯೋಗವನ್ನು ಅಭ್ಯಾಸ ಮಾಡಬೇಕು. ಅಥವಾ ಅದಕ್ಕೆ ಸಿದ್ಧವಾಗುವ ಹಂಬಲವನ್ನಾದರೂ ಹುಟ್ಟಿಸಿಕೊಳ್ಳಬೇಕು. ಈಶ್ವರನ ಪಾದಸೇವೆಯನ್ನು ಮಾಡುವುದೊಂದೇ ಅಸಾರವಾದ ಈ ಸಂಸಾರದಲ್ಲಿ ಸಾರವು ಎಂದು ಪುರಾಣ ವಚನವಿದೆ. ಹೀಗೆ ಶಾಸ್ತ್ರೋಕ್ತ ಕರ್ಮಗಳನ್ನು ಮಾಡುತ್ತಿರುವಾಗ ಹಿಂದಿನ ಕರ್ಮಕ್ಕೆ ಅನುಗುಣವಾಗಿ ಯಾವುದಾದರೊಂದು ದುಃಖಪ್ರದವಾದ ಸನ್ನಿವೇಶವು ಒದಗಿದರೆ ಅಷ್ಟು ಮಾತ್ರದಿಂದ ಕರ್ಮವೇ ನಿಷ್ಫಲವೆಂದು ಭಾವಿಸುವ ದುರ್ಬುದ್ಧಿಗೆ ವಶರಾಗಬಾರದು. ಪಾಂಡವರಿಗೆ ಕೌರವರು ಹೂಡಿದ ಕಪಟ ದ್ಯೂತದ ಫಲವಾಗಿ ವನವಾಸವು ಪ್ರಾಪ್ತವಾದಾಗ ದ್ರೌಪದಿಯು ಧರ್ಮರಾಯನನ್ನು ಕುರಿತು, ನೃಪೋತ್ತಮನೇ, ಸತ್ಯ ಧರ್ಮಗಳನ್ನು ಬಿಡದೆ ಪ್ರಜಾವತ್ಸಲನಾಗಿ ರಾಜ್ಯಪಾಲ ಪರಿಪಾಲನೆಯನ್ನು ಮಾಡುತ್ತಾ ಗೋಬ್ರಾಹ್ಮಣ ಸೇವೆಯನ್ನು ಮಾಡಿಕೊಂಡೇ ಬರುತ್ತಿದ್ದ ನಿನ್ನಂಥವನಿಗೂ ಇಂಥ ದುರವಸ್ಥೆಯಾಗಬಹುದೇ ಎಂದು ದುಃಖವನ್ನು ಪ್ರದರ್ಶನ ಮಾಡಿದಳಂತೆ. ಆಗ ಆ ಯುಧಿಷ್ಠಿರನು, ಕ್ಷತ್ರಿಯ ವಂಶದಲ್ಲಿ ಹುಟ್ಟಿದವಳಾದ ನೀನು ಇಂಥ ಮಾತನ್ನಾಡಬಹುದೇ? ಇಂಥ ಸುಖಕ್ಕಾಗಿ ಇಂಥ ಧರ್ಮವನ್ನು ಮಾಡುವೆನೆಂದು ಸತ್ಕರ್ಮಗಳನ್ನು ಕಾಮ ಸಂಕಲ್ಪ ಪೂರ್ವಕವಾಗಿ ಆಚರಿಸುವುದಕ್ಕೆ ನಾನೇನಾದರೂ ಧರ್ಮದ ವ್ಯಾಪಾರಿಯೇನು? ಒಂದಿಷ್ಟು ದುಃಖವು ಬಂದ ಮಾತ್ರದಿಂದ ಮನಸ್ಸಿನ ಸಮಾಧಾನವನ್ನು ಕಳೆದುಕೊಳ್ಳಬಹುದೇ? ಹಿಮವತ್ ಪರ್ವತದಂತೆ ಅಚಲನಾಗಿ ಸುಖ ದುಃಖಗಳಿಂದ ಮನಸ್ಸಿನಲ್ಲಿ ಹೊಯ್ದಾಡದೆ ಎಲ್ಲರಿಗೂ ಯಾವಾಗಲೂ ಸಂತೋಷವನ್ನು ಉಂಟು ಮಾಡುತ್ತಿರುವುದೇ ನನ್ನ ಕರ್ತವ್ಯವು ಎಂದು ಯುಧಿಷ್ಠಿರ ಉತ್ತರ ಕೊಟ್ಟನಂತೆ. ನಾವುಗಳೆಲ್ಲರೂ ಇಂತಹ ಮನಸ್ಥಿತಿಯನ್ನು ಆದರ್ಶವಾಗಿ ಇಟ್ಟುಕೊಳ್ಳುವುದಕ್ಕೆ ಪ್ರಯತ್ನಿಸಬೇಕು. ಸ್ಥಿತಪ್ರಜ್ಞನ ಲಕ್ಷಣವನ್ನು ತಿಳಿಸುವ ವಾಕ್ಯವು ಹೀಗೆಂದು ನಮಗೆ ಬೋಧಿಸುತ್ತದೆ. ಇನ್ನು ಸ್ಥಿತಪ್ರಜ್ಞನ ನಾಲ್ಕನೆಯ ಲಕ್ಷಣವೇನು? ಅವನ ಇಂದ್ರಿಯಗಳು ಹೊರಹೊಮ್ಮುವುದೇ ಇಲ್ಲ. ಆಮೆಯು ತನ್ನ ಕಾಲುಗಳನ್ನು ಒಳಕ್ಕೆ ಸರಿಯಿಸಿಕೊಳ್ಳುವಂತೆ ಅವನು ಇಂದ್ರಿಯಗಳನ್ನು ವಿಷಯಗಳಿಂದ ಒಳಕ್ಕೆ ಎಳೆದುಕೊಳ್ಳುತ್ತಿರುವನು. ಸ್ಥಿತಪ್ರಜ್ಞನು ಹೀಗೆ ಇಂದ್ರಿಯಗಳನ್ನು ಎಳೆದುಕೊಳ್ಳುವನೆಂದು ಹೇಳುವುದು ವ್ಯಾವಹಾರಿಕವಾದ ನಮ್ಮಗಳ ದೃಷ್ಟಿಯಿಂದ. ಏಕೆಂದರೆ ಆತನ ಪರಮಾರ್ಥ ದೃಷ್ಟಿಯಲ್ಲಿ ಇಡೀ ಬ್ರಹ್ಮಾಂಡವೇ ಪರಮಾತ್ಮನಾಗಿಬಿಟ್ಟಿರುತ್ತದೆ. ಹಿಂದೆ ಜನಕ ಚಕ್ರವರ್ತಿಯ ಎದುರಿಗೆ ಒಬ್ಬ ಜ್ಞಾನಿಯನ್ನು ಅಪರಾಧಿಯೆಂದು ರಾಜಪುರುಷರು ತಂದು ನಿಲ್ಲಿಸಿದರಂತೆ. ಆಗ ರಾಜನು, ಇಂಥ ತಪ್ಪು ಮಾಡುವವನು ನಮ್ಮ ರಾಜ್ಯದಲ್ಲಿ ಇರತಕ್ಕದ್ದಲ್ಲ ಎಂದುಕೊಂಡು, ಎಲ, ನಿನ್ನನ್ನು ಗಡೀಪಾರು ಮಾಡಿದ್ದೇನೆ, ನೀನು ಕೂಡಲೇ ನಮ್ಮ ರಾಜ್ಯವನ್ನು ಬಿಟ್ಟು ಹೋಗಬೇಕು ಎಂದು ನುಡಿದನು. ಆಗ ಎದುರಿಗೆ ನಿಂತ ಜ್ಞಾನಿಯು, ಮಹಾಸ್ವಾಮಿ, ತಮ್ಮ ರಾಜ್ಯವು ಎಲ್ಲಿಯವರೆಗೆ ಇದೆ, ಅದರ ಗಡಿ ಯಾವುದು ಎಂದು ಕೇಳಿದನು. ಕೂಡಲೇ ಜನಕನಿಗೆ ಪರಮಾರ್ಥ ತತ್ವದ ಸ್ಮರಣೆ ಬಂತು. ಆಗ ಅವನು ಹೇಳಿದ ಒಂದು ಗಾಥೆಯನ್ನು ಮಹಾಭಾರತದಲ್ಲಿ ಬರೆದಿರುತ್ತದೆ. ಸರ್ವ ಪೃಥ್ವಿಯು ನನ್ನದೇ ಅಥವಾ ನನ್ನದೆಂಬುದು ಯಾವುದೂ ಇಲ್ಲ. ಆದ್ದರಿಂದ ಎಲೈ ಬ್ರಾಹ್ಮಣನೇ, ನೀನು ಸುಖವಾಗಿ ನಿನಗೆ ಇಷ್ಟ ಬಂದಲ್ಲಿ ಇರು ಎಂದನಂತೆ. ಇದು ಸ್ಥಿತಪ್ರಜ್ಞನ ದೃಷ್ಟಿ. ಎಲ್ಲವೂ ಪರಮಾತ್ಮನಿಂದ ವ್ಯಾಪ್ತವಾಗಿರುವಾಗ ಇಲ್ಲಿಯವರೆಗೆ ನಾನು, ಇಲ್ಲಿಂದ ಮುಂದಕ್ಕೆ ವಿಷಯಗಳು, ಈ ವಿಷಯಗಳನ್ನು ನಾನು ಭೋಗಿಸಿ ಸುಖವನ್ನು ಪಡೆಯುವೆನು ಎಂಬ ಭಾವನೆಯು ಅವನಲ್ಲಿ ಹೇಗೆ ತಲೆದೋರಿಕೊಂಡೀತು? ಈ ಜಗತ್ತಿನಲ್ಲಿ ಇರುವುದೆಲ್ಲ ಈಶ್ವರ ಭಾವನೆಯಿಂದ ಮುಚ್ಚುವುದಕ್ಕೆ ಅರ್ಹವಾದದ್ದು.
ಈಶ್ವರನಿಗಿಂತ ಬೇರೆ ಯಾವುದೊಂದು ಇರುವುದೇ ಇಲ್ಲ. ಆದ್ದರಿಂದಲೇ ಆದ್ದರಿಂದ ತ್ಯಾಗದಿಂದಲೇ ನಿನ್ನನ್ನು ನೀನು ಕಾಪಾಡಿಕೋ. ಇಲ್ಲಿ ಇದು ಇಂಥವರ ಧನ ಎಂಬುದು ಎಲ್ಲಿದೆ ಎಂದು ಉಪನಿಷತ್ತಿನಲ್ಲಿ ಪ್ರವಿ ಉಪದೇಶಿಸಿರುತ್ತದೆ. ಈ ಉಪದೇಶವನ್ನು ಸ್ಥಿತಪ್ರಜ್ಞರಲ್ಲದ ನಾವು ನಮ್ಮ ಕೈಲಾದ ಮಟ್ಟಿಗೆ ಆಚರಣೆಗೆ ತರುವುದಕ್ಕೆ ಪ್ರಯತ್ನಿಸಬೇಕು. ಇಡೀ ಜಗತ್ತೇ ಈಶ್ವರನಿಂದ ವ್ಯಾಪ್ತವಾಗಿರುತ್ತದೆ, ಎಲ್ಲವೂ ಆತನಿಗೆ ಸೇರಿದ್ದು ಎಂಬ ಭಾವನೆಯಿಂದ ನಾವು ಆಸ್ತೇಯವನ್ನು ಅಭ್ಯಾಸ ಮಾಡಬೇಕು. ಈಶ್ವರನು ಕೊಟ್ಟಷ್ಟರಿಂದ ತೃಪ್ತರಾಗಿ ತಪ್ಪು ದಾರಿಯಿಂದ ಮತ್ತೇನನ್ನು ಬಯಸದೆ ನಮ್ಮ ಇಂದ್ರಿಯಗಳನ್ನು ಬಿಗಿ ಹಿಡಿದಿಟ್ಟುಕೊಳ್ಳುವುದಕ್ಕೆ ಪ್ರಯತ್ನಿಸುತ್ತಿರಬೇಕು. ಇಂದ್ರಿಯಗಳನ್ನು ಹೊರಕ್ಕೆ ಜೋಲು ಬಿಡುವವರಿಗೆ ಇಂದ್ರಿಯಗಳನ್ನು ಹಿಡಿತದಲ್ಲಿ ಇಟ್ಟುಕೊಂಡಿರುವವರ ಸ್ಥಿತ ಪ್ರಜ್ಞೆಯು ಎಂದಿಗೂ ದಕ್ಕಲಾರದು. ಆದ್ದರಿಂದ ಇಂದ್ರಿಯಗಳು ಮುಂದು ಮುಂದಕ್ಕೆ ನುಗ್ಗುವ ಅಭ್ಯಾಸವನ್ನು ತಡೆದು ಆದ ಮಟ್ಟಿಗೂ ಹಿಂದು ಹಿಂದಕ್ಕೆ ಎಳೆದುಕೊಳ್ಳುವ ಅಭ್ಯಾಸವನ್ನು ನಾವು ಮಾಡುತ್ತಿರಬೇಕು. ಸ್ಥಿತಪ್ರಜ್ಞನ ಲಕ್ಷಣಗಳು, ಅವುಗಳನ್ನು ಗುರಿಯಾಗಿಟ್ಟುಕೊಂಡು ಮುಮುಕ್ಷುಗಳು ಮಾಡಬೇಕಾದ ಸಾಧನಗಳು ಇನ್ನೂ ಕೆಲವು ಇವೆ. ಅದನ್ನು ಮುಂದಿನ ವಾರ ವಿವೇಚನೆ ಮಾಡೋಣ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.